Audio Jungle. Audio Jungle.
ಶ್ರೀ ಹನುಮಾನ ದೇವರ ಓಕಳಿ ಹಾಗೂ ಜಾತ್ರಾ ಮಹೋತ್ಸವ ಸಂಪನ್ನ. ಟಗರಿನ ಕಾಳಗವು ಕುರುಬ ಸಮಾಜದವರಿಂದ ಹುರುಪು ಹುಮ್ಮಸ್ಸಿನಿಂದ ಆಡುವ ಹಬ್ಬವಾಗಿದೆ: ಡಿ.ಎಸ್.ನಾಯ್ಕ. ಜಾತ್ರೆಗಳು, ಹಬ್ಬ ಹರಿದಿನಗಳು ನಮ್ಮ ಸಾಂಸ್ಕೃತಿಕ ಪ್ರತೀಕಗಳು. ನಮ್ಮ ಪೂರ್ವಜರು ಸಾವಿರಾರು ವರ್ಷಗಳಿಂದ ಪ್ರೀತಿ, ಭಕ್ತಿ, ಭಾವನೆಯಿಂದ ಎಲ್ಲರೂ ಸೇರಿಕೊಂಡು ಹಬ್ಬ ಜಾತ್ರೆಯನ್ನ ಆಚರಿಸಿಕೊಂಡು ಬಂದಿದ್ದಾರೆ. ವರ್ಷಕ್ಕೊಮ್ಮೆಯಾದರೂ ಎಲ್ಲರೂ ಜೊತೆಗೂಡಿ ಸಾಮರಸ್ಯದಿಂದ ಕೂಡಿಕೊಂಡು ಆಚರಿಸುವುದೇ ಜಾತ್ರೆಗಳ ಮುಖ್ಯ ಉದ್ದೇಶವಾಗಿದೆ. ಟಗರಿನ ಕಾಳಗವು ಕುರುಬ ಸಮಾಜದವರಿಂದ ಹುರುಪು ಹುಮ್ಮಸ್ಸಿನಿಂದ ಆಡುವ ಹಬ್ಬವಾಗಿದೆ. ನಾವುಗಳು ಮೊಬೈಲ್, ಟಿವಿ ಮಾಧ್ಯಮವನ್ನು ಅತಿಯಾಗಿ ಬಳಸುವುದರಿಂದ ಜಾನಪದ ಕಲೆಯು ಹಿಂದೆ ಸರಿಯುತ್ತಿರುವುದು ವಿಷಾದನೀಯ. ಇತ್ತೀಚೆಗೆ ಯುವ ಪೀಳಿಗೆ ಡಿಜೆ ಸೌಂಡ್ಗೆ ಹೆಜ್ಜೆ ಹಾಕುತ್ತಿರುವುದು ಗ್ರಾಮೀಣ ಕಲೆಗೆ ಕುತ್ತು ಬರುತ್ತಿರುವುದು ಕಳವಳದ ಸಂಗತಿಯಾಗಿದೆ. ಯುವಕರು ಗ್ರಾಮೀಣ ಕಲೆಗಳಾದ ಡೊಳ್ಳು ಕುಣಿತ, ಹಲಗೆ ವಾದನ, ಶಹನಾಯಿ ವಾದನ, ಕರಡಿ ಮಜಲು, ಚೌಡಕಿ, ಸಂಭಾಳವಾದ್ಯ ಹೀಗೆ ಹಲವಾರು ಗ್ರಾಮೀಣ ಕಲೆಗಳಿಗೆ ಪ್ರೋತ್ಸಾಹಿಸಿ ಬೆಳೆಸಬೇಕು ಎಂದು ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಡಿ.ಎಸ್.ನಾಯಕ್ ಹೇಳಿದರು. ಅವರು belagavi ಜಿಲ್ಲೆಯ ರಾಯಬಾಗ ತಾಲೂಕು ಕಪ್ಪಲಗುದ್ದಿ ಗ್ರಾಮದಲ್ಲಿ ಜರುಗುತ್ತಿರುವ ಶ್ರೀ ಹನುಮಾನ ದೇವರ ನಾಲ್ಕನೇ ವರ್ಷದ ಓಕಳಿ ಹಾಗೂ ಜಾತ್ರಾ ಮಹೋತ್ಸವದ ನಿಮಿತ್ತ ಜುಲೈ ಹದಿನಾಲ್ಕರಂದು ವಿವಿಧ ಸ್ಪರ್ಧೆಗೆ ಚಾಲನೆ ನೀಡಿ ಮಾತನಾಡಿದರು. ಜುಲೈ ಹದಿನಾಲ್ಕರಂದು ಸೋಮವಾರ ಮುಂಜಾನೆ ಹತ್ತು ಗಂಟೆಗೆ ಶ್ರೀ ಹನುಮಾನ ದೇವರ ಹಾಗೂ ಶ್ರೀ ಬೀರಸಿದ್ದೇಶ್ವರ ದೇವರ ಕರ್ತೃಗದ್ದುಗೆಗೆ ವಿಶೇಷ ಪೂಜೆ ನೆರವೇರಿತು. ಮಧ್ಯಾಹ್ನ ಒಂದು ಗಂಟೆಗೆ ಅನ್ನಪ್ರಸಾದ, ಸಂಜೆ ಆರು ಗಂಟೆಗೆ ಕಡೆ ಓಕುಳಿಯು ಸಂಭ್ರಮದಿಂದ ಜರುಗಿತು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ನಿಂಗಪ್ಪ ನಿಡಗುಂದಿ, ಪರಗೌಡ ಪಾಟೀಲ್, ಶಿವಪ್ಪ ಸಿಂಗಾಡಿ, ನಿಂಗಪ್ಪ ಸನದಿ, ಜೊತೆಪ್ಪ ಬಿಳಿಕುರಿ, ಬೀರಪ್ಪ ಸಣದಿ, ಹನುಮಂತ ಗಸ್ತಿ, ಭರ್ಮಪ್ಪ ಸಣದಿ, ನಾಗಪ್ಪ ನಿಡಗುಂದಿ, ಹುಲೆಪ್ಪ ತೇಗೂರ್, ಮಾಯಪ್ಪ ಸನದಿ, ಶಿವಲಿಂಗ ಬಿಳಿಕುರಿ, ಶ್ರೀಶೈಲ ರಾಜಾಪುರ, ಪ್ರಕಾಶ್ ಸಿಂಗಾಡಿ, ಯಮನಪ್ಪ ಉದ್ದಪ್ಪಗೋಳ್, ಉತ್ತಪ್ಪ ಭದ್ರಶೆಟ್ಟಿ, ಅಡಿವೆಪ್ಪ ಬಿಳಿಕುರಿ, ವಿವೇಕಾನಂದ ಸಕ್ರಪ್ಪಗೋಳ, ಭರ್ಮಪ್ಪ ಬಿಳಿಕುರಿ, ಪರಮಾನಂದ ಕರಿಗಾರ್ ಇದ್ದರು. ವರದಿ ಶಿವಾಜಿ ಮೇತ್ರಿ, Rashtra Kranti News, ರಾಯಬಾಗ.
ಸರ್, ನೀವು ಇವತ್ತು ಯಾವ ಊರಿಗೆ ಬಂದ್ರಿ ಮತ್ತು ಏನು ಕಾರಣಕ್ಕೆ ನಿಮಿತ್ತವಾಗಿ ಬಂದಿದ್ರಿ?
ನಾವು ಕಪ್ಪಲಗುದ್ದಿಗೆ ಬಂದೇವೆ ರೀ.
ಹ್ಞೂ
ಇವತ್ತು ಹನುಮ ಹನುಮಪ್ಪ ದೇವರ ಓಕಳಿ ನಿಮಿತ್ತವಾಗಿ ಅನೇಕ ಕಾರ್ಯಕ್ರಮಗಳನ್ನು ಗ್ರಾಮದ ಜನ ಹಮ್ಮಿಕೊಂಡಿದ್ದಾರೆ. ವಿಶೇಷವಾಗಿ ಟಗರಿನ ಕಾಳಗ, ಅದರ ನಂತರ ಟ್ರಾಕ್ಟರ್ ಜಗ್ಗುವ ಶರ್ಯತ್, ಈ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವ ಸಲುವಾಗಿ ಬಂದಿದ್ದೇವೆ.
ಇದು ಜಾತ್ರೆ ಮತ್ತು ಜನಪದ ಸಾಹಿತ್ಯ ಕುರಿತು ಒಂದೆರಡು ಮಾತು.
ಇದು ಜಾತ್ರೆ ಅಂದರೆ ನಮ್ಮೆಲ್ಲ ಹಿರಿಯರು ಮಾಡಿದವರು, ನಮ್ಮ ಪರಂಪರೆ, ನಮ್ಮ ಸಂಸ್ಕೃತಿ ಜಾತ್ರೆ ಅಂದರೆ ಭಾಳ ದಿವಸದಿಂದ ಸಾವಿರಾರು ವರ್ಷಗಳಿಂದ ಜಾತ್ರೆಗಳನ್ನು ನಮ್ಮ ಜನ ಮಾಡ್ಕೊಂಡು ಬಂದಾರ. ಅದಕ್ಕೆ ಜಾತ್ರೆ ಅಂದ್ರೆ ಮುಖ್ಯ ಉದ್ದೇಶ ಅಂದರೆ ಜಾತ್ರೆಯಿಂದ ಎಲ್ಲ ಜನ ಎಲ್ಲ ಸಮಯದವರು ಒಂದೇ ಕಡೆ ಕೂಡಬೇಕು, ಒಬ್ರಿಗೊಬ್ಬರ ಸಾಮರಸ್ಯದಿಂದ ಬದುಕಬೇಕು ಅಂಥೇಳಿ ಜಾತ್ರೆ ದಿವಸ ಯಾಕೆ ಒಂದು ಕೂಡೋದು ಒಂದು ಸಂದರ್ಭ ಸನ್ನಿವೇಶ ತಂದು ಕೊಡೋ ಸಲುವಾಗಿ ನಮ್ಮ ಹಿರಿಯರ ಈ ಜಾತ್ರೆ ಒಂದು ಸಂಪ್ರದಾಯ ನಮ್ಗೆ ಹಾಕಿರ್ತಾರೆ.
ಹ್ಞೂ ಹ್ಞೂ
ಇವು ಹಿಂಗೆ ಮುಂದುವರಿಬೇಕು.
ಹ್ಞೂ ಹ್ಞೂ ಈ ಜನಪದ ಕ್ರೀಡೆಗಳು ಟಗರಿನ ಕಾಳಗ, ಕಬಡ್ಡಿ, ಓಟ ಇದ್ರ ಬಗ್ಗೆ ತಾವೇನು ಹೇಳಿಸ್ತೀರಿ? ಯುವಕರಿಗೆ ಏನು ಸಂದೇಶ ಕೊಡ್ತೀರಿ?
ಇವು ಎಲ್ಲ ನಮ್ಮ ಗ್ರಾಮೀಣ ಕ್ರೀಡೆಗಳೆಲ್ಲ ಬೆಳಿಬೇಕಲ್ಲ ಜನರು. ನಾಳೆ ನಮ್ಮ ಪೀಳಿಗೆ ಎಲ್ಲ ಕೆಲಸ ಇಂಥ ಕ್ರಾ ಕ್ರೀಡೆಗಳಲ್ಲಿ ಭಾಗವಹಿಸಿ, ಈಗ ಟಗರಿನ ಕಾಳಗ ಉದಾಹರಣಾರ್ಥವಾಗಿ ಟಗರಿನ ಕಾಳಗ ಅಂದರೆ ಟಗರಿನ ಕಾಳಗ ಅದು ನಮ್ಮ ಕುರುಬ ಸಮುದಾಯದವರು ಮೊದಲಿಂದನ ಆ ಟಗರಿನ ಕಾಳಗ ಆಚರಣೆ ಮಾಡ್ಕೊತ ಬಂದಿದ್ದಾರೆ. ಅದ್ರ ನಿಮಿತ್ತವಾಗಿ ಟಗರಿನಗಳನ್ನ ಮೇಯಿಸ್ತಾರೆ, ಅವ್ರನ್ನ ತಿನ್ನಿಸ್ತಾರೆ, ಅಗದಿ ಪ್ರಾಣಿ ಮ್ಯಾಗ ಒಂದು ಪ್ರೀತಿಯಿಂದ ಅವ್ರನ್ನ ಬೆಳೆಸ್ತಾರೆ. ಅದಕ್ಕೆ ಹಿಂಗಾಗಿ ಇಂಥ ಒಂದು ಜಾತ್ರೆ ಒಳಗೆ ಅವ್ರು ಕೂಡಿಸಿ ತಮ್ಮ ಕ ಕೌಶಲ್ಯವನ್ನು ಪ್ರದರ್ಶನ ಮಾಡ್ತಾರೆ, ಶಕ್ತಿ ಪ್ರದರ್ಶನ
ಏ ಬೇಡ ಬೇಡ ಹೊಂಟಾರ.
ಈ ಡಿಜೆ ಸೌಂಡ್ಗಳು ಹಾಕಿ.
ಮಾಡ್ತಾರೆ. ಇದು ಜಾನಪದ ಅಂತೂ ಇತ್ತಿತ್ತಲಾಗಿ ಭಾಳ ಹಿಂದೆ ಸರಿತಾ ಇದೆ. ಈಗೆಲ್ಲ ಅಲ್ಲಿ ಮೊಬೈಲು, ಇವು ಟಿ ವಿ ಮಾಧ್ಯಮ ಬಂದು ಈಗೆಲ್ಲ ಇವು ಜಾನಪದ ಕ್ರೀಡೆಗಳೆಲ್ಲ ಅಥವಾ ಜಾನಪದ ಸಾಹಿತ್ಯವೂ ಕೂಡ ಭಾಳ ಹಿನ್ನಡೆ ಹಿನ್ನಡೆ ಆಗ್ತಾಯಿದೆ. ಇದು ಆಗಬಾರ್ದು. ಎಲ್ಲ ಬಂದು ನಮ್ಮ ಸಂಸ್ಕೃತಿ, ನಮ್ಮ ಬದುಕಿಗೆ ಏನು ಬೇಕು, ಏನು ಅವಶ್ಯಕತೆ ಇದೆ, ನಾವು ಹೆಂಗೆ ಬದುಕಬೇಕು ಅನ್ನೋದನ್ನು ನಮ್ಮ ಜಾನಪದ ಸಾಹಿತ್ಯ ನಮಗೆ ಕಲಿಸ್ಕೊಡ್ತದೆ.
ಹ್ಞೂ
ಸಾಹಿತ್ಯ, ಕವಿಗಳು, ಸಾಹಿತ್ಯಕಾರರು ಇದನ್ನು ಮಾಡೋ ಕೆಲಸ ಅಂದರೆ ಏನು, ಬದುಕು ಹೆಂಗೆ ಚೆನ್ನಾಗಿ ಆಗಬೇಕು, ಎಲ್ಲರೂ ಕೂಡಿ ಹೆಂಗೆ ಒಂದೇ ಒಗ್ಗಟ್ಟಿನಿಂದ ಬದುಕಬೇಕು ಅನ್ನೋದನ್ನು ಸಾಹಿತ್ಯ ಹೇಳ್ತದೆ.
ಹ್ಞೂ ಹ್ಞೂ ತಮ್ಮ ಹೆಸರೇನ್ರಿ, ತಾವೇನಿದ್ದೀರಿ ಸರ್?
ನನ್ನ ಹೆಸರು ಡಿ ಎಸ್ ನಾಯ್ಕ್ ಅಂತೇಳಿ. ನಾನು ಏನೇ ಇಲ್ಲ, ಒಬ್ಬ ಹಿರಿಯ ನಾಗರಿಕ, ಎಂಬತ್ನಾಲ್ಕು ವರ್ಷದ ಒಬ್ಬ ಹಿರಿಯ ನಾಗರಿಕ ಇಷ್ಟೇ.
ಹಾಂ, ಇದು ಏನು ಜಾತ್ರೆ ಮತ್ತು ಏನೇನು ಕಾರ್ಯಕ್ರಮ?
ಈಗ ಇವತ್ತಿನ ದಿವಸ ನಾವು belagavi ಜಿಲ್ಲಾ ರಾಯಬಾಗ್ ತಾಲೂಕಿನ ಕಪ್ಪಲಗುದ್ದಿ ಗ್ರಾಮದ ಶ್ರೀ
ಜೋರ್ಲೆ. ಹ್ಞೂ ಹ್ಞೂ
ವೀರ ಸಿದ್ದೇಶ್ವರ ಗುಡಿ ಐತ್ರಿ.
ಬೀರ ಸಿದ್ದೇಶ್ವರ ಗುಡಿ ಹತ್ತಿರ ಇರುವ ಹನುಮಂತ ದೇವರ ಓಕಳಿಯ ನಿಮಿತ್ತವಾಗಿ ಇವತ್ತ ಕಾರ್ಯಕ್ರಮ ಏನಪ್ಪ ಅಂದ್ರೆ ಉಡಿ ತುಂಬು ಕಾರ್ಯಕ್ರಮ, ಟಗರಿನ ಕಾಳಗ ಮತ್ತು ಟ್ರ್ಯಾಕ್ಟರ ಮುಂತಾದ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ ನಾವು ಇವತ್ತು.
ಹ್ಞೂ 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 ಹ್ಞೂ
ನಾವು ಮಾಡಾಕತ್ತಿ ಒಂದು ನಾಲ್ಕು ವರ್ಷ ಆತು ಈಗ ಕಾರ್ಯಕ್ರಮ.
ಹ್ಞೂ ಹ್ಞೂ
ಅಗದಿ ವಿಜೃಂಭಣೆ ಮಾಡ್ತು, ಒಟ್ಟು ಒಳ್ಳೇದಾಗತ್ತೆ ನೋಡೋದು ಈಗ.
ಹ್ಞೂ ಇದ್ರ ಜೊತೆಗೆ ಮತ್ತೆ ಏನೇನು ವಿಶೇಷ ಕಾರ್ಯಕ್ರಮ ಮಾಡ್ತೀರಿ?
ಏನಿಲ್ಲ, ಓಕುಳಿ ಆಡ್ತು ಸಾಯಂಕಾಲ ಐದು ಗಂಟೆಗೆ.
ಹ್ಞೂ
ಮತ್ತು ಇವು ಕಾರ್ಯಕ್ರಮ ಸಹ ಹೋದ ಸಲನ ನಾವು ಟ್ರ್ಯಾಕ್ಟರ ರೇಸ್ ಅದು ಇಟ್ಟಿದ್ವು. ಈ ವರ್ಷ ಒಂದು ಎರಡೇ ಕಾರ್ಯಕ್ರಮ ಇಟ್ಟಿದ್ದೀವಿ.
ಹ್ಞೂ ಹ್ಞೂ ಏನೇನು ಏನೇ ಎರಡನೇ ಕಾರ್ಯಕ್ರಮ, ಎರಡು ಅಂದ್ರೆ ಏನೇ ಇಟ್ರಿ ಕಾರ್ಯಕ್ರಮ?
ಟ್ಯಾಗ್ರಿನ್ ಇದು ಟ್ಯಾಗ್ರಿನ್ ಕಾಳಗಟ್ಟದ ಮೂರು ಮೂರು ಸ್ಟೆಪ್ಪ ಮತ್ತೊಂದು ಟ್ರ್ಯಾಕ್ಟರ್ ಕಾರ್ಯಕ್ರಮ ಇಟ್ಟಿದ್ವಿ.
ಹ್ಞೂ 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 ವಿಶೇಷ ಮತ್ತು ಇವತ್ತು ಅತಿಥಿಗಳು ಗೆಸ್ಟ್ ಯಾರ್ಯಾರು ಬಂದಿರ್ರಿ?
ಡಿ ಎಸ್ ನಾಯ್ಕ ಅವರು ಮತ್ತು ಪರಗೌಡ ಪಾಟೀಲ ಅವ್ರು ಎಂ ಪಿ ಅವರು ಬರಾರಿದ್ರು, ಸ್ವಲ್ಪ ಅನಾನುಕೂಲದಾಗಿ ಬರಲಿಲ್ಲ ಇಷ್ಟ.
ಹ್ಞೂ ಹ್ಞೂ
ಚಿಂಗಳೆಯವ್ರು ಇನ್ನೂ ಬರಂದು ಹೋಗೋರು ಅಷ್ಟು.
ಹಾಂ ಹಾಂ ರಥೋತ್ಸವ ಕಾರ್ಯಕ್ರಮ ಮಾಡ್ತಾರೋ ಅನ್ನುವಂಥ ಒಂದು ಮಾಹಿತಿ ಅದ ಸರ್, ಅದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಈಗಾಗಲೇ ಮಾಡ್ಬೇಕಂತ ನಾವೆಲ್ಲ ತಯಾರಿ ಮಾಡಿದ್ದು.
ಹ್ಞೂ
ಇದೊಂದು ಸಲ ಬ್ಯಾಡ ಅಂತ ನಮ್ಮ ಕಮಿಟಿ ಅವ್ರು ನಮ್ಗೆ ಇದನ್ನು ಮಾಡಿರಲ್ಲ, ಇದನ್ನು ಮಾಡ ಅಂತಲೇ ಸ್ವಲ್ಪ ಮುಂದಿನ ಸಲ ಒಂದು ಯಾವುದೇ ಪರಿಸ್ಥಿತಿಯಿಂದ ಮಾಡ್ತೀವಿ ಅಂತ ನಮ್ಗೆ ಆಸೆ ಐತಿ.
ಹಾಂ ಹ್ಞೂ ಹಾಂ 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 ಮತ್ತು ಇದು ಮತ್ತು ಈ ದೇವಸ್ಥಾನ ವತಿಯಿಂದ ಮತ್ತೇನೇನು ಕಾರ್ಯಕ್ರಮ ಹಮ್ಮಿಕೊಂಡ್ರಿ?
ಅವಕಾಶ.
ಏನಿಲ್ಲ, ಇವೇ ಕಾರ್ಯಕ್ರಮ ಇದೆ ಅಷ್ಟೇ ರೀ.
ಹಾಂ, ದಾಸೋಹ ಅದು.
ದಾಸೋಹ ಊಟದ ಮತ್ತು ಉಡುಗೆ ತುಂಬ ಕಾರ್ಯಕ್ರಮ ಎಲ್ಲ ಇಟ್ಕೊಂಡು ಊಟದ ದೇವಸ್ಥಾನ ಅದೈತಿ ಎಲ್ಲರಿಗೂ, ಎಲ್ಲ ಸಮಾಜದವ್ರು ಬರ್ತಾರೆ.
ಹ್ಞೂ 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 ಹಾಂ
ಮೂರು ದಿವಸ ಅನ್ನ ಪ್ರಸಾದ.
ಮೂರು ದಿವಸ ಅನ್ನ ಪ್ರಸಾದ ಐತಿ.
ಹ್ಞೂ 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 ಹ್ಞೂ
ಶನಿವಾರ, ರವಿವಾರ, ಸೋಮವಾರ.
ತಮ್ಮ ಹೆಸರು ಏನು ರೀ ಮತ್ತು ಏನಿದೆ ರೀ?
ನಿಂಗಪ್ಪ ಸಿದ್ದಪ್ಪ ನಡುಗುಂದಿ, ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರು.